A nine ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಗದಗದಲ್ಲಿ ಎಲ್ ಐ ಸಿ ಸ್ನೇಹಜೀವಿ ಕ್ರಿಕೆಟ್ ಕ್ರೀಡಾಕೂಟ ಜರುಗಿತು. ಭಾರತೀಯ ಜೀವ ವಿಮಾ ನಿಗಮ ಗದಗ ಶಾಖೆಯ ವಿಮಾ ಪ್ರತಿನಿಧಿಗಳು ಹಾಗೂ ಸೇಲ್ಸ್ ವಿಭಾಗದ ನೌಕರರಿಂದ ಎಲ್ ಐ ಸಿ ಸ್ನೇಹಜೀವಿ ಸಹಯೋಗದ ಆಯೋಜನೆ ಮಾಡಲಾದ ಈ ಕ್ರಿಕೆಟ್ ಕ್ರೀಡಾಕೂಟ ಗದಗ್ ಬಿಪಿಎಡ್ ಕಾಲೇಜ್ ಮೈದಾನದಲ್ಲಿ ಜರುಗಿತು. ಈ ಕ್ರಿಕೆಟ್ ಪಂದ್ಯಾವಳಿಯನ್ನ ಎಲ್ಐಸಿ ಶಾಖೆಯ ಮ್ಯಾನೇಜರ್ ಹಾಗೂ ಎಚ್ಎಂ ಭಜಂತ್ರಿ ಈ ಕ್ರೀಡಾಕೂಟವನ್ನ ಉದ್ಘಾಟಿಸಿ ಮಾತನಾಡಿ, ಕ್ರೀಡಾಕೂಟದ ಪ್ರತಿನಿಧಿಗಳು ಹಾಗೂ ಸಿಬ್ಬಂದಿ ವರ್ಗದವರ ನಡುವೆ ಸ್ನೇಹ ಸಂಬಂಧಗಳು ಬೆಳೆಯಲು ಸಹಕಾರಿಯಾಗುತ್ತದೆ ಎಂದರು. ಕ್ರೀಡೆಯಲ್ಲಿ ಭಾಗವಹಿಸುವುದು ಮುಖ್ಯವಾದರೂ ಕ್ರೀಡೆಯಲ್ಲಿ ಸೋಲು ಗೆಲುವು ಸಾಮಾನ್ಯ. ಕ್ರಿಕೆಟ್ ಕ್ರೀಡೆಯನ್ನ ಆಡುವುದರಿಂದ ದೈಹಿಕವಾಗಿ ಮನಸ್ಸು ಸದೃಢವಾಗುತ್ತದೆ ಎಂದರು. ಈ ಕ್ರಿಕೆಟ್ ಕ್ರೀಡಾಕೂಟ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಮಾನ್ಯತೆ ಪಡೆದು ಇಂದು ಎಲ್ಲ ಹಳ್ಳಿ ಹಳ್ಳಿಗಳಲ್ಲಿ ಯುವಕರು ಹೆಚ್ಚು ಈ ಕ್ರೀಡೆಯನ್ನ ಆಡುತ್ತಾರೆ. ಅಂದರೆ ಇವರಿಗೆ ಒಳ್ಳೆಯ ಕ್ರೀಡಾಪಟುಗಳಾಗಿ ರಾಜ್ಯವನ್ನ ಪ್ರತಿನಿಧಿಸುವ ಅವಕಾಶ ದೊರೆತಿವೆ ಎಂದು ಹೇಳಿದರು. ಈ ಕ್ರೀಡಾಕೂಟದ ಕಾರ್ಯಕ್ರಮದಲ್ಲಿ ಗದಗ್ ಟಕ್ ಟೀಮ್ ಹಾಗೂ ಗದಗ್ ಉಮಂಗ್ ಮತ್ತು ಗದಗ್ ಉತ್ಸವ ಟೀಮ್ ಭಾಗವಹಿಸಿದ್ದರು. ಈ ವೇಳೆಯಲ್ಲಿ ಎಲ್ಐಸಿಯ ಉಪ ಶಾಖಾಧಿಕಾರಿ ಮಹಾಂತೇಶ್ ಅವರು ಪಾರಿತೋಷಕವನ್ನ ವಿತರಣೆ ಮಾಡಿದರು. ಈ ಸಂದರ್ಭದಲ್ಲಿ ವಿಮಾ ಪ್ರತಿನಿಧಿಗಳಾದ D C Javali, Yallappa H Babari, Raju Ganger, Jagadish Gowdar, N V Mali, K P Alundi, L I Piddan Gowdar, D H Godbali, Raju Karadagi, S M Baligar, Lamani, Prabhu Ravadi, Iranna Totikalla ಹಾಗೂ ಅಭಿವೃದ್ಧಿ ಅಧಿಕಾರಿಗಳಾದ ರವಿ ಹಕ್ಕಿ, ಸಿದ್ಧಾರ್ಥ್ ಕಾಮತ್ ಇನ್ನು ಮುಂತಾದವರು ಉಪಸ್ಥಿತರಿದ್ದರು. ವರದಿ ಅಂದಪ್ಪ ಕೋಳೂರ್, ಗದಗ ಜಿಲ್ಲೆ.
ತರುವಾಯ ಈ ಹಿಂದೆ ನಾವು ಸಾಕಷ್ಟು ಕ್ರೀಡೆಗಳನ್ನು ಆಡಿದೀವಿ. ಆದ್ರೆ ಈ ವಿಶೇಷ ಕ್ರೀಡೆ ಏನಂತಂದ್ರೆ ಕ್ರಿಕೆಟ್. ನಮ್ಮ ಬ್ರಾಂಚ್ ಮ್ಯಾನೇಜರು ಭಜಂತ್ರಿ ಸರು ಹಾಗೂ ಉಪಶಾಖಾಧಿಕಾರಿ ಆ, ಮಾಂತೇಶ್ ಸರ್ ಅವರೆಲ್ಲ ಬಹಳ ಮುತುವರ್ಜಿ ವಹಿಸಿ ಈ ಎಂಪ್ಲಾಯಿ ಮತ್ತು ಏಜೆಂಟ್ರ ಜೊತೆಗೆ ಒಂದು ಬಾಂಧವ್ಯವನ್ನು ಬೆಸು ಬೆಸೆಯುವುದರ ಜೊತೆಗೆ ಈ ಒಂದು ಕ್ರಿಕೆಟ್ ಅನ್ನ ಆಯೋಜನೆ ಮಾಡಿದ್ರು. ಹೀಗಾಗಿ ಬೆಳಿಗ್ಗೆ ಆ, ನಾವು ಎಂಟು ಗಂಟೆಯಿಂದ ಈ ಕ್ರಿಕೆಟ್ ಟೂರ್ನಮೆಂಟ್ ಅನ್ನು ಸ್ಟಾರ್ಟ್ ಮಾಡಿ ಅದರೊಳಗೆ ನಾಲ್ಕು ಮ್ಯಾಚ್ಗಳನ್ನು ಒಳಗೊಂಡಿದ್ವು. ಹೀಗಾಗಿ ಪ್ರಪ್ರಥಮದಲ್ಲಿ ಒಂದೆರಡು ಟೀಮ್ ಆಡಿ ನಂತರ ಆ, ಒಂದು ಫೈನಲಿಗೆ ಹೋತು, ಒಂದು ಟೀಮ್ ಸೋತು ಸೋತು ಜೊತೆಗೆ ಮತ್ತು ಎರಡನೆಯ ಬ್ಯಾಚ್ ಮತ್ತೆ ಫೈನಲಿಗೆ ಆಡಿದ್ದ ಎರಡು ಟೀಮ್ ಪೈಕಿ ಒಂದು ಫಸ್ಟ್ ಬಹುಮಾನ ಒಂದು ಬಂತು. ಆಮೇಲೆ ಎರಡನೆಯದಾಗಿ ನಮ್ದು ಆರ್ ಸಿ ಜಿ ಅಂತ ಹೇಳಿ ನಾವು ಹೆಸರನ್ನ ಇಟ್ಕೊಂಡಿದ್ವಿ. ಆರ್ ಸಿ ಜಿ ಅಂತಂದ್ರೆ ರಾಯಲ್ ಚಾಲೆಂಜ್ ಗದಗ್ ಅಂತ ನಾವು ಹೆಸರನ್ನು ಇಟ್ಕೊಂಡಿದ್ವಿ.
ಹಾಂ ಸರ್.
ಸೊ ನಾವು ಈಗ ಫೈನಲ್ ಮ್ಯಾಚ್ ಆಡಿ ಈಗ ನಾವು ರನ್ನರ್ ಅಪ್ ಆಗಿದ್ವಿ. ಹೀಗಾಗಿ ಕಪ್ ನಮ್ಗೆ ಎರಡನೇ ರನ್ನ ರನ್ನರ್ ಅಪ್ ಆಗಿದ್ದದ, ಸೆಕೆಂಡ್ ಬಂದದ, ನಮ್ ದ್ವಿತೀಯ ಬಂದದ.
ಕಪ್ ನಿಮಗೆ ಸಿಕ್ಕಿದೆ ಸರ್? ರನ್ನರ್ ಅಪ್, ಹಾಂ ಸರ್. ಓಕೆ ಸರ್, ಓಕೆ.
ಫಸ್ಟ್ ಬಹುಮಾನ ಮತ್ತೊಬ್ರಿಗೆ ಹೋಗಿದೆ.
ಸರಿ ಸರ್.
ಸೊ ಖುಷಿಯಾಗಿದೆ.
ಇದರಿಂದ ಖುಷಿ ಆಗಿದೆ ಅಲ್ಲ ಸರ್?
ಯಾಕಂತಂದ್ರೆ ಈ ಪ್ರತಿ ಸತಿ ನಾನ್ ಈ ವೇದಿಕೆ ಮುಖಾಂತರ ಸಾಹೇಬ್ರಲ್ಲಿ ಒಂದೇ ವಿನಂತಿ ಮಾಡ್ತೀನಿ, ಇಂಥ ಒಂದು ಚಟುವಟಿಕೆಗಳು ಮತ್ತು ಇಂಥ ಕಾರ್ಯರೂಪಗಳು ಪದೇ ಪದೇ ಆಗುವುದರಿಂದ ನಮಗೆ ಮಾನಸಿಕ ಹಾಗೂ ದೈಹಿಕವಾಗಿ ಒಳ್ಳೆಯ ಒಂದು ಆರೋಗ್ಯವನ್ನು ಕೊಡ್ತದ ಅಂತೇಳಿ ಈ ವೇದಿಕೆ ಮುಖಾಂತರ ಅವರಿಗೆ ಮತ್ತೊಮ್ಮೆ ನಾನು ಕಳಕಳಿಯಿಂದ ವಿನಂತಿಯನ್ನು ಮಾಡ್ಕೊಳ್ತೀನಿ.
ಹಾಂ ಹಾಂ ಸರ್. ಹಾಂ ಸರ್. ಓಕೆ ಸರ್, ಓಕೆ, ಧನ್ಯವಾದಗಳು ಸರ್. Okay, right right
ಧನ್ಯವಾದಗಳು.
ಎಲ್ಲ ವಿಕಾಸ ಅಧಿಕಾರಿಗಳು ಹಾಗೂ ನನ್ನ ಎಲ್ಲ ಆತ್ಮೀಯ ಪ್ರತಿನಿಧಿ ಬಾಂಧವರೇ, ಬಹುಶಃ ಎಲ್ ಐ ಸಿಯ ಗದಗ ಒನ್ ಶಾಖೆಯಲ್ಲಿ ಈ ಒಂದು ಪ್ರತಿನಿಧಿ ಹಾಗೂ ಸಿಬ್ಬಂದಿ ನಡುವೆ ಒಂದು ಸ್ನೇಹ ಮತ್ತು ಸಂಬಂಧವನ್ನು ಬೆಳೆಸಲಿಕ್ಕೆ ಒಂದು ಸ್ನೇಹ ಕ್ರೀಡಾಕೂಟಗಳನ್ನು ನಾವೆಲ್ಲ ಏರ್ಪಡಿಸಿದ್ವಿ. ಈ ಒಂದು ಸ್ನೇಹ ಕ್ರೀಡಾಕೂಟಗಳಿಗೆ ಹಲವಾರು ಜನಗಳು, ಅಂದ್ರೆ ನಮ್ಮ ವಿಕಾಸ ಅಧಿಕಾರಿಗಳು ಇದಕ್ಕೆ ಒಂದು ಸಹಾಯಾರ್ಥವಾಗಿ ಒಂದು ಪ್ರೋತ್ಸಾಹ ನೀಡಿದ್ದಾರೆ. ಅದೇ ರೀತಿಯಲ್ಲಿ ಕೂಡ ಕೆಲವೊಂದು ಪ್ರತಿನಿಧಿಗಳು ಕೂಡ ಪ್ರೋತ್ಸಾಹವನ್ನು ನೀಡಿದ್ದಾರೆ. ಇವರೆಲ್ಲರಿಗೂ ನನ್ನ ಶಾಖೆಯ ವತಿಯಿಂದ ನಾನು ಹಾರ್ದಿಕ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಅದೇ ರೀತಿಯಲ್ಲಿ ಎಲ್ಲ ಪ್ರತಿನಿಧಿ ಬಾಂಧವರು, ನಿನ್ನೆ ಪ್ರತಿನಿಧಿ ಬಾಂಧವರು ಇರ್ಬೋದು, ನಮ್ಮ ಸಿಬ್ಬಂದಿ ವರ್ಗದವರಿಗೂ ಅವರಿಗೂ ಕೂಡ ನಾನು ಒಂದು ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ಈ ಒಂದು ಸ್ನೇಹ ಕ್ರೀಡಾಕೂಟ ಬಹುಶಃ ಎಲ್ಲರಲ್ಲಿ ಜಾಸ್ತಿ ಸ್ನೇಹಿತವನ್ನ ಸ್ನೇಹಿತೆಯನ್ನು ಬೆಳೆದಿದೆ, ಆಮೇಲೆ ಸಂಬಂಧವನ್ನು ಬೆಸುಗೆಗೆ ನೀಡಿದೆ. ಈ ಒಂದು ಹಿನ್ನೆಲೆಯಲ್ಲಿ ನಿಮ್ಮೆಲ್ಲರಿಗೆ ನಾನು ಹಾರ್ದಿಕ ಅಭಿನಂದನೆ ತಿಳಿಸ್ತಂತ, ಇಲ್ಲೆಲ್ಲರ ನೀಡಿದಂಥ ಎಲ್ಲ ಸಿಬ್ಬಂದಿ ವರ್ಗ ಇರ್ಬೋದು, ಪ್ರತಿನಿಧಿ ಬಾಂಧವರು ಮತ್ತು ಇನ್ನು ಬೇರೆ ಬೇರೆ ರೀತಿಯಿಂದ ಬಂದಂಥ ಡೈರೆಕ್ಟ್ ಆಗಿ ಇಂಡೈರೆಕ್ಟ್ ಸಪೋರ್ಟ್ ಮಾಡಿದಂಥ ಎಲ್ಲ ವ್ಯಕ್ತಿಗಳಿಗೆ ನನ್ನ ವತಿಯಿಂದ ಮತ್ತು ಶಾಖೆ ವತಿಯಿಂದ ಅಭಿನಂದನೆ ಸಲ್ಲಿಸುತ್ತಾ, ಈ ಸೇನಾ ಕ್ರೀಡಾ ಸ್ನೇಹ ಕ್ರೀಡಾಕೂಟ ಇನ್ನೂ ಮುಂದಿನ ವರ್ಷ ಇನ್ನೂ ಎತ್ತರ ರೀತಿಯಲ್ಲಿ ಅರೇಂಜ್ಮೆಂಟ್ ಮಾಡೋಣ, ಇನ್ನೂ ಒಂದು ನಮ್ಮ ಸಂಬಂಧಗಳನ್ನು ಬೆಳೆಸೋಣ ಅಂತ ಹೇಳ್ತಾ ನನ್ನ ನಾಲ್ಕು ಮಾತು ಮುಗಿಸ್ತೀನಿ. ನಮಸ್ಕಾರಗಳು.
thank you.
ಎಲ್ಲರೂ ತಳಕ್ ಕುಂತ್ಬಿಡ್ತೀರಿ, ಎಲ್ಲರೇ ತಳಕ್ ಕುಂತ್ಬಿಡ್ತೀರಿ ನೀವು ಒಂದು photo.
ಎಲ್ಲಿ ಲಾಸ್ಟ್ ಹೋಗಿದ್ದೆ ಕಳ್ಸ್ಯಾರ ನಂಗೆ. ಇಲ್ಲ, ಹೇಳಿದಿಲ್ಲ, ಇಲ್ಲ, ಆಮ್ಯಾಗ ಹೇಳಿದಿಲ್ಲ.
Okay, all the best, all the best.
ಇಲ್ಲ.